Hello viewers, welcome back to my channel. ಇವತ್ತು ನಮ್ಮ ಅಜ್ಜಿ ಒಂದು ರೆಸಿಪಿ ಮಾಡ್ತಾಯಿದ್ದಾರೆ. ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಮ್ಮ ಅಜ್ಜಿ 1.5 ಅಚ್ಚು ಬೆಲ್ಲನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ತಾಯಿದ್ದಾರೆ. ನೋಡಿ ಎಷ್ಟು ಚಿಕ್ಕದಂದರೆ, ಇಲ್ಲ ಪುಡಿ ಮಾಡಾದರೂ ಹಾಕೋಬೋದು, ಚಚ್ಚಿ ಪುಡಿ ಮಾಡಾದರೂ ಹಾಕೋಬೋದು. ನೋಡಿ ಸ್ವಲ್ಪನೇ ಸ್ವಲ್ಪ ನೀರು ಇಟ್ಟಿದ್ದಾರೆ, ಅದಕ್ಕೆ ತುಂಬ ಜಾಸ್ತಿನೂ ಇಟ್ಟಿಲ್ಲ. ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಕರ್ಗೋದಕ್ಕೆ ಬಿಟ್ಟಿದ್ದಾರೆ. ಫುಲ್ಲು ಹೈ ಫ್ಲೇಮಲ್ಲಿ ಇಡಬೇಕು ಇದನ್ನು. ನಾನು ಇದಕ್ಕೆ 1 ಲೀಟ್ರು ಕಡಲೆಪುರಿ ತೊಗೊಂಡಿದ್ದಾರೆ. ಮತ್ತು ಬೆಲ್ಲ ಕರ್ಗದ ಮೇಲೆ ಸೋಸ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಪಾಕ ಬರಬೇಕು ನೋಡಿ, ಒಂದೆಳೆ ಪಾಕ ಬರಬೇಕು. ಚೆನ್ನಾಗಿ ಸ್ವಲ್ಪ ಗಟ್ಟಿ ಆಗ್ತಿದೆ ಅಂದಂಗೆ ನೋಡ್ಕೋಬೇಕು. ಬಂತು ಒಂದೆಳೆ ಪಾಕ ಬರಬೇಕು. ಅದು ಸ್ವಲ್ಪನೇ ಸ್ವಲ್ಪ ಇದಾಗ್ತಿದೆ, ಇನ್ನೊಂದು ಸ್ವಲ್ಪ ಕುದಿಸ್ತಾ ಇದ್ದಾರೆ. ಅದಕ್ಕೆ ತುಂಬ ಗಟ್ಟಿನೂ ಮಾಡಬಾರ್ದು. ನೋಡ್ಕೊಳ್ತಾ ಇದ್ದಾರೆ ಅದು ತಿರುಗಿ ತಿರುಗಿಸಿ, ಇಲ್ಲಾಂದರೆ ತುಂಬ ಕಡು ಪಾಕ ಆದರೆ ಚೆನ್ನಾಗಿರಲ್ಲ ಅಂತ ಒಂದೆಳೆ ಪಾಕ ಪರ್ಫೆಕ್ಟಾಗಿ ಬರಬೇಕು. ನಮ್ಮಜ್ಜಿ ಇದರಲ್ಲೆಲ್ಲ ಎಕ್ಸ್ಪರ್ಟು. ಬರ್ತಾಯಿದೆ ನೋಡಿ ಇವಾಗ ಒಂದೆಳೆ ಪಾಕ. ಅಲ್ಲಿ ಗೊತ್ತಾಯ್ತಾ? ಈ ಥರ ಟೆಸ್ಟ್ ಮಾಡ್ಕೋತಾ ಇರಬೇಕು. ಬೆಲ್ಲ ಕರ್ಗಕ್ಕಿಟ್ಟು ಎಲ್ಲೆಲ್ಲೋ ಹೋಗಬೇಡಿ ಇದನ್ನು ಮಾಡಬೇಕಾದ್ರೆ. ಇವಾಗ ಒಂದು ಬಟ್ಲಿಗೆ ಸ್ವಲ್ಪ ಒಂದು 1 ಲೀಟ್ರ್ ಪುರಿನಲ್ಲಿ ಒಂದು ಅರ್ಧ ಲೀಟ್ರ್ ಪುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನನಗೆ ಪುರಿ ಉಂಡೆ ಮಾಡಿಕೊಡ್ತಾ ಇದ್ದಾರೆ. ಎಲ್ಲ ಪಾಕನೂ ಹಾಕಬಾರ್ದು, ಸ್ವಲ್ಪನೇ ಸ್ವಲ್ಪ ಹಾಕೋಬೇಕು. ನಾವು ತಗೊಂಡಿರುವಂಥ ಪುರಿಗೆ ಎಷ್ಟು ಕ್ವಾಂಟಿಟಿಲಿ ಬೇಕು ಅಷ್ಟು ಕ್ವಾಂಟಿಟಿಲಿ ಹಾಕ್ಕೊಳ್ಬೇಕು. ನಾನು 1 ಲೀಟ್ರ್ ಪುರಿನಲ್ಲಿ ಅರ್ಧ ಲೀಟ್ರು ಪುರಿನ ಒಂದು ಉಂಡೆಯಾಗಿ ಮಾಡ್ತಾಯಿದ್ದಾರೆ ನಮ್ಮಜ್ಜಿ. ನೋಡಿ ಇದೆಲ್ಲ ನೀಟಾಗಿ ಪಾಕ ಮಿಕ್ಸ್ ಆಗಬೇಕು, ತುಂಬ ಫಾಸ್ಟಾಗಿ ಮಾಡಬೇಕು. ನಾನು ಈ ವಿಡಿಯೋದಲ್ಲಿ ಸ್ವಲ್ಪ ಸ್ಲೋ ಆಗಿ ತೋರಿಸಿದ್ದೀನಿ ಅಷ್ಟೇ, ಸ್ಲೋ ಮಾಡಿದ್ದೀನಿ ನೀಟಾಗಿ ಗೊತ್ತಾಗಲಿ ಅಂತ. ಇದಕ್ಕೆ ನಾನು ಒಂದು ಮಸ್ಲಿನ್ ಕ್ಲಾತ್ ಅಥವಾ ತಗೊಳ್ಬೋದು ನೀವು. ನಾನು ಇದಕ್ಕೆ ಒಂದು ಪಂಚೆನ ತಗೊಂಡಿದ್ದಾರೆ ನಮ್ಮ ಅಜ್ಜಿ, ವೈಟ್ ಕಲರ್ದು. ನೋಡಿ ಈ ಥರ ಹಾಕ್ಬಿಟ್ಟು ಕಟ್ಬಿಟ್ರೆ ಪುರಿ ಉಂಡೆ ಆಯಿತು ಅಂತ ಅಂದ್ಕೋಬೇಡಿ. ನೋಡಿ ಈ ಥರ ನೀಟಾಗಿ ಅದಕ್ಕೆ ಶೇಪ್ ಕೊಡಬೇಕು. ಮತ್ತು ಪುರಿ ಎಲ್ಲ ಬಿಡಿ ಬಿಡಿಯಾಗಿರೋದ್ರಿಂದ ಅದೆಲ್ಲ ನೀಟಾಗಿ ಹೊಂದಿಕೊಂಡು ಅಂಟ್ಕೋಬೇಕು, ಆ ಥರ ಮಾಡ್ತಾಯಿದ್ದಾರೆ.
ಶೇಪ್ ಕೊಡಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ ನೋಡಿ. ಈ ಥರ ಎಲ್ಲ ಮಾಡಬೇಕು. ನಿಮಗೆ ಪರ್ಫೆಕ್ಟ್ ರೌಂಡ್ ಶೇಪ್ ಬೇಕು ಅಂದರೆ ನೀಟಾಗಿ ಶೇಪ್ ಕೊಡಬೇಕು. ಅದಾದಮೇಲೆ ಟೈಟಾಗಿ ಕಟ್ಕೋಬೇಕು. ಈ ರೆಸಿಪಿ ತುಂಬ ಸಿಂಪಲ್ ಅನಿಸ್ಬೋದು, ಆದರೆ ಒಂದು ಸ್ವಲ್ಪ ಯಾಮಾರಿದ್ರೂ ತುಂಬ ಚೆನ್ನಾಗಿ ಆಗಲ್ಲ, ತುಂಬ ಕಲ್ಲಂಗೆ ಆಗಿಬಿಡುತ್ತೆ. ಇಲ್ಲಾಂದರೆ ಫುಲ್ಲು ಹೊಂದ್ಕೊಳ್ಳೋದೇ ಇಲ್ಲ, ಬಿಟ್ಕೊಳ್ಳುತ್ತೆ, ಆ ಥರ ಆಗುತ್ತೆ. ಅದು ಹಂಗಾಗಿ ಇದು ಪಾಕನೇ ತುಂಬ ಇಂಪಾರ್ಟೆಂಟ್. ಮತ್ತು ಅದನ್ನು ಬಿಸಿ ಮಾಡಿಕೊಂಡು ಅದೇ ಪಾಕನ ಇನ್ನು ಉಳಿದಿರುವಂಥ ಕಡಲೆಪುರಿನ ಅದೇ ಬೌಲಿಗೆ ಹಾಕ್ಕೊಂಡು ಪಾಕನ ಇಲ್ಲೂ ಅಷ್ಟೇ ಉಳ್ಕೊಳ್ತು ಅಂತ ಎಲ್ಲ ಪಾಕನೂ ಹಾಕಬಾರ್ದು, ಎಷ್ಟು ಬೇಕೋ ಅಷ್ಟೇ ಹಾಕೋಬೇಕು. ಆ ಕಡಲೆಪುರಿಗೆ ಎಷ್ಟು ಬೇಕು, ಎಷ್ಟು ಕ್ವಾಂಟಿಟೀಲಿ ಪಾಕ ಬೇಕು ಅಷ್ಟನ್ನೇ ಹಾಕಿ ಮಿಕ್ಸ್ ಮಾಡ್ತಾಯಿದ್ದಾರೆ ನೋಡಿ. ಮಿಕ್ಸ್ ಮಾಡೋದು ಎಲ್ಲ ಅರ್ಧ ಒಂದು ಕಡೆ ಮಿಕ್ಸ್ ಮಾಡಿ ಒಂದು ಕಡೆ ಮಿಕ್ಸ್ ಮಾಡಲಿಲ್ಲ ಅಂದರೆ ಕಟ್ಟಿದಾಗ ಉದುರೋಗ್ಬಿಡುತ್ತೆ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಮಿಕ್ಸ್ ಮಾಡಿ ಮತ್ತೆ ಇದನ್ನು ಇನ್ನೊಂದು ಉಂಡೆಯಾಗಿ ಮಾಡಿಕೊಡ್ತಾರೆ ಇವಾಗ. ಇದೆಲ್ಲ ಪ್ರೋಸೆಸ್ಸು ಫುಲ್ಲು ಬಿಸಿ ಇದ್ದಾಗಲೇ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ರೌಂಡ್ ಶೇಪ್ ಬರುತ್ತೆ ಮತ್ತು ನೀಟಾಗಿ ಕೂರುತ್ತೆ. ನೋಡಿ, ಎಲ್ಲಿ ಏನೇ ಉಂಡೆ ಮಾಡಿದ್ರೂ ಈ ಥರ ರೌಂಡ್ ರೌಂಡಿಗೆ ನೀಟಾಗಿ ಶೇಪ್ ಕೊಡಬೇಕಂದ್ರೆ ಅದು ಹೊಂದ್ಕೋಬೇಕು ಅಂದರೆ ಈ ಥರ ಮಾಡಬೇಕು. ಸುಮ್ಮನೆ ಕಟ್ಬಿಟ್ರೆ ಅದು ಹೊಂದ್ಕೊಂಡಿರಲ್ಲ, ತುಂಬ ಬಿಡಿ ಬಿಡಿಯಾಗಿರುತ್ತೆ. ನಿಮಗೆ ಚಿಕ್ಕ ಉಂಡೆ ಬೇಕಂದರೆ ಇನ್ನೂ ಚಿಕ್ಕದು ಸ್ವಲ್ಪ ಸ್ವಲ್ಪನೇ ಪುರಿ ತಗೊಂಡು ಹಾಕ್ಕೊಂಡು ಕಲಿಸ್ಕೊಂಡು ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ಪಾಕ ಉಳಿದಿತ್ತಲ್ಲ, ಅದಕ್ಕೆ ನಾನು ಕಡಲೆ ಉಂಡೆ ಮಾಡಿಸ್ಕೊಳ್ತಾ ಇದ್ದೀನಿ. ಪಾಕ ಗಟ್ಟಿ ಆಗಿಬಿಟ್ಟಿರುತ್ತಲ್ವ, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಅದೇ ಪಾಕನ ಕಡಲೆ ಹಾಕಿ ಕಟ್ತಾ ಇದ್ದಾರೆ ನೋಡಿ. ನಮ್ಮ ajji recipe ಅಂದರೆ ನಮಗೆ ತುಂಬ ಇಷ್ಟ. ನಮ್ಗೆ ಚಿಕ್ಕದ್ರಿಂದನೂ ಈ ಥರ ಎಲ್ಲ ನಮಗೆ ಮಾಡಿಸ್ಕೊಂಡು ತಿನ್ನೋದಂದರೆ ಸಖತ್ ಇಷ್ಟ. ನಮ್ಮ ಮನೆಗೆ ಯಾರೇ ನೆಂಟರು ಬಂದ್ರೂ ನಮ್ಮ ಅಜ್ಜಿ ಹತ್ರ ಈ ಥರ ಪುರಿ ಉಂಡೆ, ಎಳ್ಳು ಉಂಡೆ, ಕಡಲೆ ಉಂಡೆ ಈ ಥರ ಮಾಡಿಸ್ಕೊಂಡು ಹೋಗ್ತಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ajji recipe ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋನ ನೋಡ್ತಾಯಿದ್ರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thanks for watching. ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ಮನೇಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವಾಗ ಅದು ನೈಟ್ ಮಾಡಿದ್ದು. ನೈಟ್ ಆದಮೇಲೆ ಇದು ಸೆಟ್ ಆಗೋದಕ್ಕೆ ಅಟ್ಲೀಸ್ಟ್ ಒಂದು 8ರಿಂದ 9 ಅವರ್ ಆದರೂ ಬಿಡಬೇಕು. ಎಲ್ಲ ಬಿಚ್ತಾ ಇದ್ದಾರೆ, ರಾತ್ರಿ ಮಾಡಿಟ್ಟು ಬೆಳಗ್ಗೆ ಬಿಚ್ತಾ ಇದ್ದಾರೆ ಇವಾಗ ಇದನ್ನು. ನೋಡಿ, ಆಲ್ರೆಡಿ ಬಿಚ್ಚಿರುವಂಥ kadle unde ಪುರಿ ಉಂಡೆ ಎಲ್ಲೂ ಉದುರೋಗಿಲ್ಲ, ಪರ್ಫೆಕ್ಟಾಗಿ ಕೂತ್ಕೊಂಡಿದೆ, ಚೆನ್ನಾಗಿ ಸೆಟ್ಟಾಗಿದೆ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ. ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ರೆ ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. Thanks for watching.